ಸಂಬಂಧಿತ ಕೆಲವು ಪ್ರೋಟೋಕಾಲ್ಸ್ ಮತ್ತು ಸಭೆಗಳ ಬಗ್ಗೆ ನೋಡೋಣ. ಸೊ ಸಾಮಾನ್ಯ ಪ್ರತಿ ಎಕ್ಸಾಮಲ್ಲೂ ಒಂದು ಅಥವಾ ಎರಡು ಕ್ವಶನ್ ಇದ್ದೇ ಇರುತ್ತೆ. ಸೊ ಮೇಯ್ನಾಗಿ ನಿಮಗೆ ಎನ್ವಿರಾನ್ಮೆಂಟ್ ಓದಿದ್ರೆ so Montreal Protocol very very important. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಎಲ್ಲ ಓದಿರ್ತೀರ ನೀವಿದು. ಸೊ ಇಸ್ವಿಗಳಿಗಿಂತ ಮೇಯ್ನಾಗಿ ಕಂಟೆಂಟ್ ಇಂಪಾರ್ಟೆಂಟು. ಸೊ ಇಸ್ವಿನ ಒಂದ್ಸರಿ ಕೇಳ್ಬಿಟ್ಟಿದ್ದಾನೆ. Montreal Protocol nineteen eighty seven. ಏನಿದು ಮಾಂಟ್ರಿಯಲ್ ಪ್ರೋಟೋಕಾಲ್? ಸೊ ಓಝೋನ್ ಪದರ ನಾಶಕಾರಿ ರಾಸಾಯನಿಕಗಳನ್ನ ನಿಷೇಧ ಮಾಡೋದು, ಅಂದ್ರೆ ಓಝೋನ್ ಸಂರಕ್ಷಣೆಗೆ ಮಾಡೋದಕ್ಕೆ ಕೈಗೊಂಡಂತ ಕ್ರಮ. ಸೊ ಮೇಜರ್ ಆಗಿ ಸಿ ಎಫ್ ಸಿಗಳು, chloro fluoro carbons. So very very important, full form ಎಲ್ಲ ಕೇಳಿದಾನೆ. C F C, chloro fluoro carbons. ಸಾಮಾನ್ಯವಾಗಿ ಎಲ್ಲಿ ಆ, ನೀವು ಎ ಸಿಗಳು, ಈ ಫ್ರಿಡ್ಜ್ಗಳಲ್ಲೆಲ್ಲ ನೋಡ್ತಿರಲ್ಲ, ಕೋಲ್ಡ್ ಆಗಕ್ಕೆ ಇಡ್ತಿರಲ್ಲ, ಸೊ ಅವನ್ನ ಕ್ಲೋರೋಫ್ಲೋರೋ ಕಾರ್ಬನ್ಸ್ ಅಂತ ಕರೀತಾರೆ. ಸೊ ಇವೆಲ್ಲ ಸ್ವಲ್ಪ ಓಝೋನ್ಗೆ ಡೇಂಜರಸ್, ಸಾಧ್ಯವಾದಷ್ಟು ಅವನ್ನ ಕಡಿಮೆ ಮಾಡೋಂಥದ್ದು ಸೊ ಮ್ಯಾಂಟ್ರಿಲ್ ಪ್ರೋಟೋಕಾಲ್ನ ಗುರಿ. ವೆರಿ ಇಂಪಾರ್ಟೆಂಟ್. ಹೇಳಬೇಕು ಅಂದ್ರೆ ಅತ್ಯಂತ ಯಶಸ್ವಿಯಾದಂಥ ಪ್ರೋಟೋಕಾಲ್ ಮ್ಯಾಂಟ್ರಿಲ್ ಪ್ರೋಟೋಕಾಲ್. ಸೊ ಇದನ್ನೇ ಸ್ವಲ್ಪ ತಿದ್ದುಪಡಿ ಮಾಡೋದಕ್ಕೆ Montreal Protocol related Kigali Protocol ಅಂತಾನು ಕರೀತಾರೆ, ಅಥವಾ ಕಿಗಾಲಿ ತಿದ್ದುಪಡಿ ಎರಡ್ ಸಾವಿರದ ಹದಿನಾರರಲ್ಲಿ. ಸೊ ಇಲ್ಲೇನಪ್ಪ ಅಂದ್ರೆ ಹೆಚ್ ಎಫ್ ಸಿಗಳನ್ನ ಕಡಿಮೆ ಮಾಡೋವಂಥದ್ದು. ಎಚ್ ಎಫ್ ಸಿಗಳಂದ್ರೆ ಹೈಡ್ರೋಫ್ಲೋರೋ ಕಾರ್ಬನ್ಸ್. ಸೊ ಸೇಮ್ ಅದು ಸಿ ಎಫ್ ಸಿ ತರನೇ hydrofluoro carbons. Very very important. Exam ಅಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾನೆ, ಕಿಗಾಲಿ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? Option C F C, H F C. So ಈ ತರ ಆಪ್ಷನ್ಸ್ಗಳು ಕೊಡ್ತಾನೆ, ನೀವು ಹೆಚ್ ಎಫ್ ಸಿ ಅಂತ ಹಾಕ್ಬೇಕಾಗತ್ತೆ. ಸೊ ಇದೇ ತರ ಹೇಳಬೇಕು ಅಂದ್ರೆ ನಮ್ಮ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ರಿಲೇಟೆಡ್ ವಿಯೆನ್ನಾ ಒಪ್ಪಂದ ವೆರಿ ವೆರಿ ಇಂಪಾರ್ಟೆಂಟ್. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲೇ ಒಂದು ಒಪ್ಪಂದ ಆಗಿತ್ತು, ವಿಯೆನ್ನಾ ಒಪ್ಪಂದ ಸಾವಿರದ ಒಂಬೈನೂರ ಎಂಬತ್ತೈದು. ಸೊ ಇದರಲ್ಲೇ ಓಝೋನ್ ಪದರದ ರಕ್ಷಣೆಗೆ ಯಾವ ತರ ಫ್ರೇಮ್ ವರ್ಕ್ ಇರಬೇಕು ಅಂತ ಅಂದ್ಬಿಟ್ಟು. ಸೊ ವೆರಿ ಇಂಪಾರ್ಟೆಂಟ್. ಯಾವುದೋ ಎಕ್ಸಾಮಲ್ಲಿ ನೋಡ್ತಾ ಇದ್ದೆ, ಈ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ಗೆ ಮೂಲ ನೆಲೆ ಅಂದ್ರೆ ಮೈನ್ ಎಲ್ಲಿಂದ, ಯಾವ ಒಪ್ಪಂದದಿಂದ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಬಂತಂತಂದ್ರೆ ಸೊ ವಿಯೆನ್ನಾ ಒಪ್ಪಂದದಿಂದ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಕ್ಯೋಟೋ ಪ್ರೋಟೋಕಾಲ್ ಎಲ್ಲರೂ ಓದಿರ್ತೀರಾ, ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ಆದಂಥದ್ದು. ಸೊ ಏನು ಗ್ರೀನ್ ಹೌಸ್ ಗ್ಯಾಸ್ಗಳನ್ನ, ಅನಿಲಗಳನ್ನ ಕಡಿಮೆ ಮಾಡೋಂಥದ್ದು, ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಗ್ರೀನ್ ಹೌಸ್ ಗ್ಯಾಸಸ್, ಹಸಿರು ಮನೆ ಅನಿಲಗಳು ಟೆಂಪ್ರೇಚರ್ ಸಿಕ್ಕಾಪಟ್ಟೆ ರೈಸ್ ಮಾಡ್ತಿದೆ, ನೋಡಿರ್ಬೇಕು ನೀವು. ಈಗೆಲ್ಲ ಬೇಸಿಗೆಯಲ್ಲಿ ಫೀಲ್ ಮಾಡ್ತಿದ್ದೀರಲ್ವಾ, ಟೆಂಪ್ರೇಚರ್ ಹೆಂಗೆ ಹೋಗ್ತಿದೆ, ಹೆಂಗೆ ಸೆಕೆ ಆಗುತ್ತೆ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಜಾಸ್ತಿ ಆಗಿ ಆಗಿ ಕೆಳಗಡೆ ಸಿಕ್ಕಾಪಟ್ಟೆ ಕಾಯಿಲೆಗಳು, ಸಾಕಷ್ಟು ಇಶ್ಯೂಸ್ ಆಗುತ್ತೆ. ಸೊ ಗ್ರೀನ್ ಹೌಸ್ ಅನಿಲಗಳನ್ನ ಸಾಧ್ಯ ಆದಷ್ಟು ಕಡಿಮೆ ಮಾಡಬೇಕು. ಇದು ಕ್ಯೋಟೋ ಪ್ರೋಟೋಕಾಲ್ನ ಗುರಿ. ಎರಡ್ ಸಾವಿರದ ಐದರಿಂದ ಜಾರಿಗೆ ಬಂತು. ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ಒಪ್ಪಂದ ಆಯಿತು, ಬಟ್ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂತು. ಯಾವುದು ಎಕ್ಸಾಮಲ್ಲಿ ಕೇಳಿರ್ಬೇಕು, ಅದಕ್ಕೆ ಹಾಕಿರ್ತೀನಿ ಇಸ್ವಿ. ಇನ್ನು ಪ್ಯಾರಿಸ್ ಒಪ್ಪಂದ ವೆರಿ ಇಂಪಾರ್ಟೆಂಟ್, ಎರಡ್ ಸಾವಿರದ ಹದಿನೈದರಲ್ಲಿ. ಸೊ ಭೂಮಿಯ ತಾಪವನ್ನ ಎರಡು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇಡೋಂಥದ್ದು. ಸೊ ಈ ಟೆಂಪ್ರೇಚರ್ ಇದೆಯಲ್ಲ ಭೂಮಿ ಮೇಲೆ, ಆ ಟೆಂಪ್ರೇಚರ್ ತಾಪಮಾನವನ್ನು ಟೂ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇಡೋಂಥದ್ದು. ಸೊ ಅಂದ್ರೆ ಕಡಿಮೆ ಮಾಡೋ ಅಂಥದ್ದು.
ಈ ಟೆಂಪ್ರೇಚರ್ ಇದೆಯಲ್ಲ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ ಆ, ದಿನ ಇದರಲ್ಲಿ. ಆ ಆ ಹೀಟ್ ಆಗೋದನ್ನ ಎರಡು ಪರ್ಸೆಂಟ್ ಅಂದರೆ ಟೂ ಡಿಗ್ರಿ ಸೆಲ್ಸಿಯಸ್ ಇಂದ ಕಡಿಮೆ ಮಾಡೋಂಥದ್ದು ಪ್ಯಾರಿಸ್ ಒಪ್ಪಂದ. ಜಸ್ಟ್ ಒನ್ ಲೈನರ್ ಥರ ತಿಳ್ಕೊಳ್ಳಿ. ನೆಕ್ಸ್ಟ್ ಇನ್ನು CITES nineteen seventy three, very very important. ಏನು ಸೈಟಸ್ ನೈನ್ಟೀನ್ ಸೆವೆಂಟಿ ತ್ರೀ ಅಂದರೆ ಫುಲ್ ಫಾರ್ಮ್ ಇಲ್ಲಿ ಹಾಕಿದ್ದೀನಿ ನೋಡಿ. Convention on International Trade in Endangered Species of Wild Fauna and Flora, very important. ಅಂದರೆ ಅಪಾಯದಲ್ಲಿರುವಂತಹ ಪ್ರಾಣಿ ಮತ್ತು ಸಸ್ಯ ಜಾತಿಗಳ ವ್ಯಾಪಾರವನ್ನು ನಿಯಂತ್ರಣ ಮಾಡುವಂಥದ್ದು ಸೈಟಸ್. ಫುಲ್ ಫಾರ್ಮ್ ಕೇಳಿದ ಸರಿ, ವೆರಿ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೊಳ್ಳಿ. ಸೊ ಅಂದರೆ ಎಂಡೇಂಜರ್ಡ್ ಸ್ಪೀಸೀಸ್ ಇರುತ್ತಲ್ಲ, ಅದ್ರ ವ್ಯಾಪಾರನ ಹೆಂಗ್ ನಿಯಂತ್ರಣ ಮಾಡೋಂಥದ್ದು. ಸುಮ್ ಸುಮ್ಮನೆ ಯಾರಾಬಿರು ಎಲ್ಲಿಗೋ ಮಾರಾಟ ಮಾಡಿ ಅದನ್ನೆಲ್ಲ ಅವಾಯ್ಡ್ ಮಾಡೋವಂಥದ್ದು, ಆಯ್ತಾ? ನೆಕ್ಸ್ಟ್ ಜೈವ ವೈವಿಧ್ಯ ಒಪ್ಪಂದ C B D, very important. Convention on Biological Diversity, very important, nineteen ninety two. So ಜೈವಿಕ ವೈವಿಧ್ಯ ಸಂರಕ್ಷಣೆ ಮತ್ತು ಶಾಶ್ವತ ಉಪಯೋಗಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಹೇಳಬೇಕು ಅಂತಂದ್ರೆ ಈ ಯಾವುದು ಬಯಾಲಜಿಕಲ್ ಡೈವರ್ಸಿಟಿ ವೆರಿ ಇಂಪಾರ್ಟೆಂಟ್. ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಕೆಲವು ಪ್ರೋಟೋಕಾಲ್ಸ್ ಹಾಕಿದ್ದೀನಿ ಇಲ್ಲಿ. ಕಾರ್ಟೆಜಿನಾ ಪ್ರೋಟೋಕಾಲ್ ವೆರಿ ಇಂಪಾರ್ಟೆಂಟ್, ಎರಡು ಸಾವಿರದಲ್ಲಿ. ಸೊ ಬಯೋಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಕಾರ್ಟೆಜಿನಾ ಪ್ರೋಟೋಕಾಲ್ ಎರಡು ಸಾವಿರದಲ್ಲಿ ಬಂದಂಥದ್ದು. ಸೊ ಜೀನ್ ಪರಿವರ್ತಿತ ಜೀವಿಗಳ ನಿಯಂತ್ರಣ ಮಾಡುವಂಥದ್ದು. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಏನ್ ಜೀನ್ ಪರಿವರ್ತಿತ ಸಿಮ್ ಸಿಕ್ಕಾಪಟ್ಟೆ ಏನು ಆರ್ ಎನ್ ಡಿ ಮಾಡೋ ಥರ ಬೇಡ. ಈಗ ನಾನು ಇದು ನಂತರನೇ ಇನ್ನೊಬ್ಬ ವ್ಯಕ್ತಿನ ಸೃಷ್ಟಿ ಮಾಡೋದು, ಇದೆಲ್ಲ ಮುಂದೆ ಲೀಗಲ್ ಇಶ್ಯೂಸ್ ಅವೆಲ್ಲ ಸಾಕಷ್ಟು ತೊಂದರೆಗಳಾಗ್ತವೆ. ಅವಕ್ಕೆಲ್ಲ ಸರ್ಟನ್ ಪ್ರೊಸೀಜರ್ಸ್ ಇದೆ, ಹೆಂಗ್ ಮಾಡಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಅವನ್ನೆಲ್ಲ ನಿಯಂತ್ರಣ ಮಾಡೋವಂಥದ್ದು. ಈಗೆಲ್ಲ ಟೆಕ್ನಾಲಜಿ ಬಂದು ಯಾರು ಯಾರನ್ನು ಬೇಕಾದ್ರೂ ಸೃಷ್ಟಿ ಮಾಡ್ಬಿಡ್ಬೋದು, ಆ ಥರ ಆಗಿದೆ. ಸೊ ಕಾರ್ಟಜಿನಾ ಪ್ರೋಟೋಕಾಲ್ ಎರಡು ಸಾವಿರದಲ್ಲಿ ಜೀನ್ ಪರಿವರ್ತಿತ ಜೀವಿಗಳನ್ನ ನಿಯಂತ್ರಣ ಮಾಡೋವಂಥದ್ದು. ಇನ್ನು ನಗೋಯಾ ಪ್ರೋಟೋಕಾಲ್ ವೆರಿ ಇಂಪಾರ್ಟೆಂಟ್, ಎರಡ್ ಸಾವಿರದ ಹತ್ತರಲ್ಲಿ ಬಂದಂಥದ್ದು ನಗೋಯಾ ಪ್ರೋಟೋಕಾಲ್. ಸೊ ಅನುವಂಶಿಕ ಸಂಪನ್ಮೂಲಗಳ ಪ್ರವೇಶ ಮತ್ತೆ ಲಾಭ ಹಂಚಿಕೆ. ಸೊ ಯಾವುದೋ ಒಂದು ಈಗ ಬಯೋಟೆಕ್ನಾಲಜಿ ಅದರಿಂದ ಒಳ್ಳೆ ಇಳುವರಿ ಬರ್ತದೆ, ಬದನೆಕಾಯಿ ಅದು ಇದು ನೋಡಿದಿಲ್ಲ, ಬಿ ಟಿ ಹತ್ತಿ, ಬಿ ಟಿ ಬದನೆ. ಸೊ ಈ ತರ ಸೊ ಈಲ್ಡಿಂಗ್ ಅಲ್ಲಿ ಅಥವಾ ಕೆಲವು ಬೆನಿಫಿಟ್ಸ್ ಆಗುತ್ತೆ ಅಂತಂದ್ರೆ ಅದನ್ನ ಎಲ್ಲ ದೇಶಗಳು ಹಂಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಗೋಯಾ ಪ್ರೋಟೋಕಾಲ್ ಎರಡ್ ಸಾವಿರದ ಹತ್ತರಲ್ಲಿ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಕುನ್ಮಿಂಗ್ ಮ್ಯಾಂಟ್ರಿಯಲ್ ಶೃಂಗಸಭೆ ಕಾಪ್ ಫಿಫ್ಟೀನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂಥದ್ದು ಕುನ್ಮಿಂಗ್ ಮಾಂಟ್ರಿಯಲ್. ಮಾಂಟ್ರಿಯಲ್ ಅಂದ ತಕ್ಷಣ ಓಝೋನ್ ಅಂತ ಹಾಕ್ಬಿಟ್ಟಿರ. ಇದು ಜೈವಿಕ ವೈವಿಧ್ಯ ಸಂರಕ್ಷಣೆಗೆ ಹೊಸ ಒಂದು ಜಾಗತಿಕ ಚೌಕಟ್ಟು ಬಗ್ಗೆ ಹೇಳಿದಂಥದ್ದು. ಏನು? ಕುನ್ಮಿಂಗ್ ಮಾಂಟ್ರಿಯಲ್ ಶೃಂಗಸಭೆ. ಒನ್ ಲೈನರ್ ತರ ತಿಳ್ಕೊಳ್ಳಿ, ಆಯ್ತಾ? ನೆಕ್ಸ್ಟ್ ಇನ್ನು ರಾಮ್ಸಾರ್ ಒಪ್ಪಂದ ನೈನ್ಟೀನ್ ಸೆವೆಂಟಿ ಒನ್ ಎಲ್ರಿಗೂ ಗೊತ್ತಿದೆ. ಅಂತಾರಾಷ್ಟ್ರೀಯ ಮಹತ್ವದ ಕೆಸರು ಭೂಮಿಗಳ ಸಂರಕ್ಷಣೆ. ಕೆಸರು ಭೂಮಿಗಳು ಅಂದ್ರೆ ತೇವ ಭೂಮಿ ಇರ್ತದಲ್ಲ, ಅದನ್ನ ಸಂರಕ್ಷಣೆ ಮಾಡುವಂಥದ್ದು ರಾಮ್ಸಾರ್ ಒಪ್ಪಂದ, ವೆರಿ ಇಂಪಾರ್ಟೆಂಟ್. ಇನ್ನು ಬಾಸೆಲ್ ಒಪ್ಪಂದ nineteen eighty nine, very important. ಅಪಾಯಕಾರಿಯಾದ ತ್ಯಾಜ್ಯಗಳ ಅಂತಾರಾಷ್ಟ್ರೀಯ ಚಲನವಲನ ನಿಯಂತ್ರಣ. ಸೊ ಈ ಡೇಂಜರಸ್ ಇವೆಲ್ಲ ವೇಸ್ಟಸ್ ಎಲ್ಲ ಇರ್ತಾರಲ್ಲ, ಈ ವೇಸ್ಟಸ್ ಅದು ಇದೆಲ್ಲ ಇರುತ್ತೆ, ಹಾಸ್ಪಿಟಲ್ ವೇಸ್ಟಸ್ ಕೆಲವೆಲ್ಲ ಇರ್ತದಲ್ಲ. ಸೊ ಆ ಅಪಾಯಕಾರಿಯಾದಂತಹ ತ್ಯಾಜ್ಯಗಳ ಇಂಟರ್ನ್ಯಾಷನಲ್, ಇನ್ನು ನೀವು ಇಲ್ಲಿ ಯೋಚನೆ ಮಾಡಿಬಿಡಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಮೂವ್ ಆಗ್ತದೆ ಗುಡ್ಸು. ಅದನ್ನೆಲ್ಲ ಕಂಟ್ರೋಲ್ ಮಾಡೋಂಥದ್ದು ಬಾಸೆಲ್ ಒಪ್ಪಂದ ನೈನ್ಟೀನ್ ಏಯ್ಟಿ ನೈನ್. ಕೆಲವು ಸೆಟ್ ಆಫ್ ರೂಲ್ಸ್ ಇರುತ್ತೆ. ಆಸಕ್ತರು ಎಕ್ಸಾಮ್ ಎಲ್ಲ ಪಾಸ್ ಆದ್ಮೇಲೆ ನೀಟಾಗಿ ಕೂತ್ಕೊಂಡು ಡಿಟೇಲ್ ಆಗಿ ಓದ್ಕೊಳ್ಳಿ, ಆಯ್ತಾ? ಸೊ ಬೇಸಿಕ್ ಆಗಿ ಇಷ್ಟು ಸಾಕು. ಇನ್ನು ಸ್ಟಾಕ್ ಹೋಮ್ ಒಪ್ಪಂದ ಎರಡ್ ಸಾವಿರದ ಒಂದು, ವೆರಿ ಇಂಪಾರ್ಟೆಂಟ್, ಕೇಳ್ತಾನಿದು. ಡಿ ಡಿ ಟಿ ಮತ್ತೆ ಪಿ ಸಿ ಬಿಗಳ ನಿಯಂತ್ರಣ, very important. D D T ಅಂದ್ರೆ dichloro diphenyl trichloro ethane, very important. ಸಾಕಷ್ಟು ಸರಿ ಫುಲ್ ಫಾರ್ಮು ಕೇಳಿದಾನೆ. ಸೊ ನೋಡಿದಿರಾ, ಇದೊಂದು ಕೀಟನಾಶಕ. ಸೊ ಮುಂಚೆ ಈ ಗೆದ್ದಲುಳ ಅದೆಲ್ಲ ಬರ್ತದೆ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ರು, ಅವೆಲ್ಲ ಎನ್ವಿರಾನ್ಮೆಂಟಿಗೆ ಬಹಳ ಡೇಂಜರಸ್. ಇನ್ನು ಪಿ ಸಿ ಬಿಸು ಅಂದ್ರೆ ಪಾಲಿ ಕ್ಲೋರಿನೇಟೆಡ್ ಬೈಫಿನೈಲ್ಸ್ ಅಂದ್ಬಿಟ್ಟು, ಪಿ ಸಿ ಬಿಸ್ ಅಂದ್ರೆ. ಸೊ ಏನು ಪಾಲಿಕ್ಲೋರಿನೇಟೆಡ್ ಬೈಫಿನೈಲ್ಸ್ ಅಂದ್ರೆ ಈ ಮದರ್ ಬೋರ್ಡ್ಸ್ ಎಲ್ಲ ನೋಡಿರ್ತೀರಲ್ಲಪ್ಪ ಕಂಪ್ಯೂಟರ್ ಅಲ್ಲಿ, ಆ ಚಿಪ್ಸ್ ಎಲ್ಲ ಇರುತ್ತಲ್ಲ ಅದು, ಆ ಬೋರ್ಡ್ಸ್ ನ ಪಿ ಸಿ ಬಿಸ್ ಅಂತಾರೆ. ಅಂತಹ ಅವು ಕೊಳೆಯೋದೆಲ್ಲ ಹಂಗೆ ಇರ್ತದೆ ಎನ್ವಿರಾನ್ಮೆಂಟ್ ಅಲ್ಲಿ. ಅಂತಹ ದೀರ್ಘಕಾಲಿಕ ಸಾವಯವ ಮಾಲಿನ್ಯಕಾರಕಗಳ ನಿರ್ಮೂಲನೆ ಮಾಡುವಂಥದ್ದು ಸ್ಟಾಕ್ ಹೋಮ್ ಒಪ್ಪಂದ ಎರಡ್ ಸಾವಿರದ ಒಂದು, ವೆರಿ ಇಂಪಾರ್ಟೆಂಟ್. ಇನ್ನು ಸ್ಟಾಕ್ ಹೋಮ್ ಶೃಂಗಸಭೆ nineteen seventy two, so very important. First ಶೃಂಗ ಶೃಂಗಸಭೆ ನಡೆದಿದ್ದು ಪರಿಸರಕ್ಕೆ ಸಂಬಂಧಪಟ್ಟಂಗೆ ಯು ಎನ್ ಇ ಪಿ ಸ್ಥಾಪನೆಗೆ ಕಾರಣವಾಯಿತು. ಯು ಎನ್ ಇ ಪಿ ಅನ್ನೋದು ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್. ಇದರ ಸ್ಥಾಪನೆಗೆ ಕಾರಣವಾದಂತಹ ಶೃಂಗಸಭೆ ಯಾವುದು ಅಂದ್ರೆ ಸ್ಟಾಕ್ ಹೋಮ್ ಶೃಂಗಸಭೆ nineteen seventy two, very important, ಕೇಳಬಹುದು. ಸೊ ಇನ್ನ ರಿಯೋ ಸಮಿಟ್ಸ್ ಅಥವಾ ಅರ್ತ್ ಸಮಿಟ್ಸ್ ಅಂತ ಕರೀತಾರೆ. Rio summits very very important. Rio summits ಅಂದ್ರೆ ರಿಯೋ ಡಿ ಜೆನೇರೋ ಅಲ್ಲಿ ನಡೆದಂತಹ ಸಮಿಟ್ಸ್, ನಮ್ಮ ಬ್ರೆಜಿಲ್ನ ರಿಯೋ ಡಿ ಜೆನೇರೋದಲ್ಲಿ. ಸೊ ರಿಯೋ ಶೃಂಗಸಭೆ ನೈನ್ಟೀನ್ ನೈನ್ಟಿ ಟೂ ಫಸ್ಟ್ ನಡೀತು. ಸೊ ರಿಯೋ ಸಭೆ ವೆರಿ ವೆರಿ ಇಂಪಾರ್ಟೆಂಟ್. ಏನು ಅಲ್ಲಿ C B D convention on biological diversity ಮತ್ತೆ U N F C C United Nations Framework Convention on Climate Change ಇವುಗಳ ಸ್ಥಾಪನೆ ಮಾಡಿದ್ರು. Very important. C B D ಮತ್ತೆ U N F C C ಯಾವ ಸಮ್ಮೇಳನ ಅಥವಾ ಯಾವ ಶೃಂಗಸಭೆಯಲ್ಲಿ ಅದರಿಂದ ಪ್ರಾರಂಭ ಆಯಿತು ಅಂದ್ರೆ ರಿಯೋ ನೈನ್ಟೀನ್ ನೈನ್ಟಿ ಟೂ ಶೃಂಗಸಭೆಯಲ್ಲಿ. Very very important. ಎಲ್ಲಿ ನಡೀತು? ರಿಯೋ ಡಿ ಜನೈರೋದಲ್ಲಿ ನಡೀತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಹತ್ತು ವರ್ಷಕ್ಕೆ ರಿಯೋ ಪ್ಲಸ್ ಟೆನ್ ಶೃಂಗಸಭೆ. ಸೊ ನೋಡಿ, ಎಷ್ಟೋ ಜನ ಕನ್ಫ್ಯೂಸ್ ಮಾಡ್ಕೊಂಡು ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ರಿಯೋ ಪ್ಲಸ್ ಟೆನ್ ಶೃಂಗಸಭೆ ಎಲ್ಲಿ ನಡೀತು ಸರ್? ನೀವು ಹೇಳಿದ್ರಿ ಆ ಇದು ಎಲ್ಲ ರಿಯೋ ಡಿ ಜನೈರೋದಲ್ಲಿ ನಡೀತು ಅಂತ. ಸೊ ಇದೊಂದು ಡಿಫ್ರೆಂಟು, ಏನು ಜೊಹಾನ್ಸ್ಬರ್ಗ್ ಅಲ್ಲಿ ನಡೀತು. ವೆರಿ ಇಂಪಾರ್ಟೆಂಟ್, ಎರಡ್ ಸಾವಿರದ ಎರಡರಲ್ಲಿ. ರಿಯೋ ಪ್ಲಸ್ ಟೆನ್ ಅಂದ್ರೆ so first nineteen ninety two ಅಲ್ಲಿ ನಡೀತು, ಪ್ಲಸ್ ಟೆನ್ ಅಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಆಯ್ತಾ. ಎಲ್ಲಿ ನಡೀತು? ಜೊಹಾನ್ಸ್ಬರ್ಗ್ ಅಲ್ಲಿ. ಎಲ್ಲಿ ಏನಿದರ ಗುರಿ? ಸುಸ್ಥಿರ ಅಭಿವೃದ್ಧಿ ಸಂಬಂಧಪಟ್ಟಂಗೆ ರಿಯೋ ಪ್ಲಸ್ ಟೆನ್ ಅಲ್ಲಿ ಡಿಸ್ಕಸ್ ಮಾಡಿದ್ರು. ಇನ್ನು ರಿಯೋ ಪ್ಲಸ್ ಟ್ವೆಂಟಿ ಎರಡು ಸಾವಿರದ ಹನ್ನೆರಡರಲ್ಲಿ ನಡೀತು. ಇದರಲ್ಲಿ ಏನು ಡಿಸ್ಕಷನ್ ಆಯಿತು? S D Gs, sustainable development ಗೋಲ್ಸ್ಗಳ ಗುರಿಗಳಿಗೆ ಒಂದು ಬುನಾದಿ. ಹೆಂಗೆ ಹೆಂಗೆ ಏನೇನು ಬೇಕು, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಏನು ಅಂತ ನೋಡ್ಕೊಳ್ಳಿ. ಎಸ್ ಡಿ ಜಿಸ್ ಅಂತ ಕೊಡಿ ನೆಟ್ಟಲ್ಲಿ, ಒಂದು ಲಿಸ್ಟೇ ಬರುತ್ತೆ. ಸೊ ಅದನ್ನ ಹೆಂಗೆ ಅಚೀವ್ ಮಾಡಬೇಕು ಅನ್ನೋದು ಡಿಸ್ಕಷನ್ ಎಲ್ಲ ಆಯಿತು. ಸೊ ಇದು ರಿಯೋ ಪ್ಲಸ್ ಟ್ವೆಂಟಿ ಅಥವಾ ಎರಡು ಸಾವಿರದ ಹನ್ನೆರಡರ ರಿಯೋ ಶೃಂಗಸಭೆ. ಇದೆಲ್ಲ ನಡೀತಪ್ಪ? ರಿಯೋ ಡಿ ಜನರೋದಲ್ಲಿ. ಸೊ ಎರಡನೇದು ಮಾತ್ರ ಜೊಹಾನ್ಸ್ಬರ್ಗಲ್ಲಿ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಇಷ್ಟು ಕೂಡ ಎನ್ವಿರಾನ್ಮೆಂಟ್ ರಿಲೇಟೆಡ್ ಕೆಲವು ಪ್ರೋಟೋಕಾಲ್ಸ್ ಮತ್ತೆ ಕೆಲವು ಸಭೆಗಳು. ಸೊ ಈಗ ಒಂದು ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲಲ್ಲಿ ಕೂತ್ಕೊಂಡಿದ್ದೆ. ಏನು ಮಾಡೋದು, ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು, ರಿಲ್ಯಾಕ್ಸ್ ಮಾಡಿಕೊಂಡು ಏನಾದರೂ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ನಮ್ಮ ಸ್ಟೂಡೆಂಟ್ಸಿಗೆ ಬೇಕಾಗ್ಬೋದಲ್ಲ ಅಂದ್ಬಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನೋಟ್ಸ್ನ ರೆಡಿ ಮಾಡಿ ನಿಮ್ಗೆ ಹೇಳಿದ್ದೀನಿ. So thank you very much. ಚೆನ್ನಾಗಿ ಓದಿ. ನಿಮ್ಗೆ ಏನಾದರೂ ಸ್ಪೆಸಿಫಿಕ್ ಆಗಿ ಇಂಥ ಟಾಪಿಕ್ಸ್ ಅದು ಇದು ಬೇಕು ಅಂತಂದರೆ ದಯಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಆಯಿತಾ? ಸೊ thank you, ಸಿಗೋಣ, ಬಾಯ್, ಟೇಕ್ ಕೇರ್.